ಹೌದು ಮಾವ ಅಂದರ ಮುತ್ಯ ಎದ್ದ ನಿಂತ ಹೊಡಿತನ ಸೀಳ. ಕುಣಿತಾಳೋ ಕುಣಿತಾಳ ನೆಲಕ ಕಾಲ ಹತ್ತದ ಕುಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಬಾಳು ಬೆಳಗುಂದಿ, ನೀವು ಸ್ಟಾರ್ ಸಾರ್.
ಸೋ ನೈಸ ನೀ ಸೋ ನೈಸ, ಏನಾಗಿತ್ತ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ.
ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು. ಹೈದನ ಹೆಸರು?
ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ. ನಮ್ಮೂರು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕತ್ರಿಕೊಪ್ಪ ಅಂತ.
ಏ, ತುಂಬಾ ಡಿಫ್ರೆಂಟ್ ಆಗಿದೆ ನಿಮ್ಮ ಹೆಸರು, ಬಾಳು ಬೆಳಗುಂದಿ. ಏನ್ ಮಾಡ್ಕೊಂಡಿದ್ದೀರಾ ನೀವು?
ಇಷ್ಟ ದಿನದಿಂದ ಕುರಿಗಳು ಮೆಸ್ಸುವಂತ ಇದ್ದವ್ರಿ ತಂದೆ ತಾಯಿ ಜೋಡಿ. ಇವಾಗ ಇದ ಹಾಡ ಹಾಡೋದಾಗ್ಲಿ ಬರೆಯೋದಾಗ್ಲಿ ನಂದೇ ಆದಂತ ಒಂದು ಯೂಟ್ಯೂಬ್ ಚಾನಲ್ ಐತ್ರಿ, ಬಾಳು ಬೆಳಗುಂದಿ ಸಿಂಗರ್ ಅಂತ ಹೇಳಿ.
ಓ ಹಾ.
ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್. ಅದ ಚಾನಲ್ಗೆ ನಾವು ಆಲ್ಬಮ್ ಸಾಂಗ್ ಗಳನ್ನ ಮಾಡ್ಕೊಂತ
ಹನ್ನೊಂದು ಲಕ್ಷ?
ಹಾ.
You mean one point one million?
ಹಾ ರೀ.
Okay. V P sir already ಹೋಗಿ subscribe ಮಾಡಿದ್ರು ನಿಮ್ ಚಾನೆಲ್. ಸರ್ ನೋಡ್ತಾ ಇದಾರೆ, ಕೇಳ್ತಾ ಇದಾರೆ. ಸರ್, ಈ ಬಾಳು ಬೆಳಗುಂದಿ ಸರ್, ಆ ಯೂಟ್ಯೂಬ್ ಚಾನೆಲ್ ಏನ್ ಬರೀ ಹಾಡುಗಳು ಮಾತ್ರನಾ?
ಹಾಡುಗಳನ್ನ ಬರೆದು ಹಾಡೋದಷ್ಟೇ. ಇಲ್ಲಿ ಬಂದ ಮೇಲೆ ನಿಮ್ಮ ಬಗ್ಗೆ, ನಮ್ಮ ಗುರುಗಳ ಬಗ್ಗೆ, ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಬರ್ದಿದ್ದೇನ್ರಿ.
ಹೌದಾ?
ಹಾಡು ಅಂದ್ರ ಹಾಡ್ತೇನ್ರಿ.
ಅಣ್ಣ, ಹಾಡೋಣ, ಕೇಳೋಣ.
ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು. ಈ ಕನ್ನಡದಲ್ಲಿ ಅನ್ನುವ ಅಕ್ಕ ಇದ್ರೆ ಎಲ್ಲರಿಗೂ ಹುಮ್ಮಸ್ಸು. ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ, ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ. ಪಳ ಪಳ ಅಂತ ಹೊಳಿತಳ ಹಾಕದಂಗ ಬೆಳ್ಳಿ ಬಂಗಾರ. ದೊಡ್ಡವರೇ ಬರಲಿ ಚಿಕ್ಕವರೇ ಬರಲಿ ಮರೆಯೋದಿಲ್ಲ ಸಂಸ್ಕಾರ. ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ, ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ. ವಿ ಪಿ ಸರ್ ಬಂಗಾರದಂಗ, R K sir melody king, A J sir music ಕೇಳಿರವಾವ ಅನ್ನುವಂಗ. ಅಕ್ಕ ಯಾವಾಗ ಕೀಯ ಮದುವಿ ಪಡ್ಕೋಬೇಕ ಮುತ್ತೈದೆ ಪದವಿ, ನಿನ್ನ ಮದುವಿ ಬೋಂದೆ ಉಣ್ಣಕ ಕಾಯಕತ್ತೀವಿ. ಪ್ರೀತಿ ಅಂತ ಕೈ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ, ನಿಮ್ಮನ್ನ ಹಾಡಿ ಹೊಗಳು ಭಾಗ್ಯ ನಂದು ನಾನು ಬಾಳು ಬೆಳಗುಂದಿ. ಸರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್, ಆಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ.
ಏ, ನನ್ ಕಡೆಯಿಂದ ಬಾಳು ಬೆಳಗುಂದಿ ಅವರಿಗೆ ಬರ್ಲಿ whistle.
Thank you, thank you, thank you.
ಈ ತರ ಇಷ್ಟು ರಚನೆಗಳನ್ನ ಬರ್ದಿದ್ರ ನೀವು, ಹಾಡುಗಳನ್ನ ಬರ್ದಿದ್ರ?
ಹತ್ತು ವರ್ಷದಿಂದ ಹಾಡುಗಳನ್ನ ಬರಿತಾ ಇದ್ದೇನೆ ಅಕ್ಕ. ಆ, ನಾ ಕುರಿ ಕಾಯುವಕರ ಅದನ್ನ ಯಾವ್ದಾರು ಒಂದು ಹೊಸ song ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಹಾ, ಇದ್ರ ಮೇಲೆ ನಮ್ದೊಂದು ಸೊಗಡು ಬರೆದ್ ಬಿಡೋಣ ಅನ್ನೋ ತರ ಒಂದು ಹವ್ಯಾಸ ನನಗ. ಹತ್ತು ವರ್ಷದಿಂದ ಬರ್ದಂತ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದ್ ಐದ್ನೂರ ಆರ್ನೂರ ಆಗ್ಬೋದಕ್ಕ ನಾ ಬರ್ದಿದ್ದು.
ಎಂಟು ವರ್ಷದ ಟ್ರಗಲ್ ಸರ್ ನಂದಿದೆ.
ನಾನು ಒಂದು ಬೇರೆದವ್ರಿಗೆ ಮಾಡಿಕೊಟ್ಟು, ನಾನು ಒಂದು ಯೂಟ್ಯೂಬ್ ಮಾಡ್ಕೊಂಡು ಯಾವತ್ತ ನನ್ನ ಜರ್ನಿನ ನಾ ಸ್ಟಾರ್ಟ್ ಮಾಡಿ, ಅವತ್ತಿಂದ ನಾ ಒಬ್ಬನ ಮಾಡಿಲ್ರಿ, ನನ್ನ ಟೀಮ್ ಐತಿ. ನನ್ನ ಟೀಮ್ ಅವ್ರಿಗೆ ನಾ ಎಷ್ಟು thanks ಹೇಳ್ರು ಕಮ್ಮಿ ರೀ.
ಅಲ್ಲ, ಆಕ್ಚುಲಿ ನೀವ್ ಏನ್ ಓದಿದ್ರ? ಇಷ್ಟೊಂದು ಹಾಡುಗಳನ್ನ ಬರೀತಿದ್ರಲ್ಲ, ನನ್ಗೊಂದು ಒಂದು ಕುತೂಹಲ ಸರ್, ಏನ್ ಓದಿರೋದೇ ನೀವು?
ಮೂರನೇ ಕ್ಲಾಸ್.
ವಾ. ನೀವು ಓದಿರೋದು ಮೂರನೇ ಕ್ಲಾಸು.
ಹಾ ಸರ್.
ನೀವ್ ಹಿಂಗೆ ಮುಂದುವರೆದ್ರೆ ಹತ್ತನೇ ಕ್ಲಾಸ್ ಸಿಲೆಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ.
ನಿಜ.
ನಿಮ್ ಬಗ್ಗೆ ಜನ ಓದೋಂಗಾಗ್ಬಿಡುತ್ತೆ.
Thank you.
ನಿಜ.
ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು.
ಹಾ ಸರ್.
ಆ ಖುಷಿನಲ್ಲಿ ಬರ್ದ್ರೆ ಯಾವ ತರ ಸಾಲ್ ಬರೀತೀರಾ?
ಒಂದ್ ಟ್ಯೂನ್ ಹೇಳ್ರಿ ಸರ್, ಬರ್ತೇನೆ.
ಕಣ್ಣು ಹೊಡೆಯಕ ತಗೋತೀರಾ?
ಹಾ ಸರ್, ಓಕೆ.
ನಿನ್ನ ನೋಡಿ ಹಾ.
ಅಣ್ಣ, ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ. ಬೇಡ, ಓಕೆ.
ಓಕೆ, ಒಂದ್ ಎರಡ್ ಲೈನ್ಗಳನ್ನ ಮಾತ್ರ ಬರ್ತಿದ್ದೀನಿ ಸರ್.
ಆಗ್ಲಿ ಆಗ್ಲಿ, ಅಷ್ಟು ಫಾಸ್ಟ್ ಆಗಿ ಯಾರು ಮಾಡಕ್ಕಾಗಲ್ಲ, ಆರಾಮಾಗಿ ಮಾಡಿ.
ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ. ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ, ಕಪ್ಪ ಮಾತ್ರ ಒಯ್ದ ಒಯ್ತೀನಿ, ಕಪ್ಪ ಮಾತ್ರ ಒಯ್ದ ಒಯ್ತೀನಿ. ಜೋಡ ಇರ್ತಾರಲ್ಲ ನಮ್ಮ ಗುರುಗಳು, ಆಹಾ ನಮ್ಮ ಗುರುಗಳು. ಹುಟ್ಟೋದಕ್ಕ ಬಾಳುತ್ತ ಬ್ಯಾಡ ಜನಪದ ಪದಗಳು, ನಮ್ಮ ಜನಪದ ಪದಗಳು. ನಾವು ಉತ್ತರ ಕರ್ನಾಟಕದವರು, ಎಲ್ಲಿದ್ರು ಹುಲಿಗಳು.